ನಮಸ್ತೆ ಎಲ್ಲರಿಗೂ, ಸ್ವಾಗತ ಸುಸ್ವಾಗತ. ನಾವು ಇಲ್ಲಿ ಆಲ್ರೆಡಿ ಬಂದ್ಬಿಟ್ಟಿದ್ದೀವಿ ಸೂರ್ಯಕಲಾ ಅವ್ರ ಮನೆಗೆ. ಅವ್ರ ಕಿಚನ್ನ ಜಪ್ತಿನೂ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಇವತ್ತು ಅವರು ಒಂದು ಹೊಸ ರೆಸಿಪಿನ ತೋರಿಸ್ತಾ ಇದ್ದಾರೆ. ಏನ್ ತೋರಿಸ್ತಾ ಇದ್ದೀರಾ ನಮ್ಮ ವೀಕ್ಷಕರಿಗೆ ಇವತ್ತು?
Ice cream.
Ice cream. Okay, ಯಾವ ಐಸ್ ಕ್ರೀಮ್ ಮಾಡ್ತಾ ಇದ್ದೀರಾ?
ಅದರಲ್ಲೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ ಇದೆ.
ಸೀಕ್ರೆಟ್ ಇಂಗ್ರೀಡಿಯೆಂಟ್. ಅಪ್ಪ, ಸೀಕ್ರೆಟ್ ಅಂದ ತಕ್ಷಣ ಏನು ಅಂತಾನೆ ತಿಳ್ಕೊಬೇಕಂತ ಕುತೂಹಲ ಅಲ್ವಾ? ಸೊ ನಮಗೂ ಕೂಡ, ಎಲ್ಲರಿಗೂ, ಅವರಿಗೂ ಕೂಡ ತಿಳ್ಕೊಬೇಕಂತ ಇದೆ. ಸೀಕ್ರೆಟ್ ಅಂತ ವರ್ಡ್ ಯೂಸ್ ಮಾಡ್ಬಿಟ್ರಿ, ರಿವೀಲು ಮಾಡ್ಬೇಕು ನೀವು ಇವಾಗ.
ಹೌದು ಹೌದು, ಇವಾಗ ಐಸ್ ಕ್ರೀಮ್ ಅಂದ್ರೇನೆ ನಮಗೆ ಜ್ಞಾ ನೆನಪಿಗೆ ಬರೋದು ಹಾಲಿಂದ ಮಾಡಿರೋವಂಥದ್ದು ಅಥವಾ ಫ್ರೂಟ್ಸ್ ಎಲ್ಲ ಹಾಕ್ತಾರೆ.
ಹೌದು. ಹ್ಮ್
ಇಲ್ಲಿ ನಾವು ಒಂದು ವಿಶೇಷವಾಗಿ ಹಲಸಿನ ಹಣ್ಣಿನ ಬೀಜದಿಂದ ಮಾಡ್ತಾ ಇದ್ದೀನಿ.
ಹಲಸಿನ ಹಣ್ಣಿನ ಬೀಜದಿಂದ ನಾನು ಅದನ್ನ ಕೇಳೇ ಇಲ್ಲ ಎಲ್ಲೂ ಈ ಥರನೂ ಮಾಡ್ತಾರೆ ಅಂತ.
ಹಾಂ,
ನಾನು ತರಕಾರಿದು ಮಾಡಿದ್ದೆ, ಬಟ್ ಹಲಸಿನ ಹಣ್ಣದ ಬೀಜ ಅಂದ್ರೆ ಹೆಂಗಿರುತ್ತೆ ಗೊತ್ತಿಲ್ಲ, ನೋಡೋಣ ಇವತ್ತು. ಹಂಗಂದ್ರೆ ಏನೇನು ಹಾಕಿದ್ದೀರಾ ಇದ್ರೊಳಗೆ? ಏನೇನಿದೆ ಇದು?
ದ್ರಾಕ್ಷಿ, ಒಣ ದ್ರಾಕ್ಷಿ, ಖರ್ಜೂರ, ಹಲಸಿನ ಹಣ್ಣಿನ ಬೀಜ, ಮತ್ತು ಇದು ಕಡಲೆ ಬೀಜದ ಬಟರ್, ಪೀನಟ್ ಬಟರ್ ಅಂತ ಏನು ಹೇಳ್ತೀವಿ, ಇದು ಮನೆಯಲ್ಲೇ ಮಾಡಿರೋದು.
ಹ್ಮ್ ಹಾ
ಹುರ್ಕೊಂಡಿರೋ ಕಡಲೆ ಬೀಜನ ಪಲ್ಸ್ ಮಾಡಿ ಮಾಡಿ ಮಿಕ್ಸಿಯಲ್ಲಿ ಇದನ್ನು ನುಣ್ಣಗೆ ರುಬ್ಕೊಂಡ್ರೆ ನಮಗೆ ಪೀನಟ್ ಬಟರ್ ಅಂತ ಏನು ಹೇಳ್ತೀವಿ ಅದರದ್ದು ಬೆಣ್ಣೆ ಅಂತ ಹೇಳ್ಬೋದು.
ಹ್ಮ್ ಓ ಬೆಣ್ಣೆ, ಹಾ, ಪೀನಟ್ ಬೆಣ್ಣೆ ಬೆಣ್ಣೆ ಆ ಅಲ್ವಾ?
ಅಲ್ಲ, ಕಡಲೆ ಬೀಜದ ಬೆಣ್ಣೆ ಅಂತ ಹೇಳ್ಬೋದು ನಾವು. ಇದು ಕೊಕೋ ಪೌಡರ್.
ಓಕೆ, ಇದು ಕಕಾವ್ ಪೌಡರ್ ಅಂತ ಹೇಳ್ತಾರೆ. ನಿಮ್ಮ ಕೊಕೋ ಪೌಡರ್ ಬೇರೆ, ಕಕಾವ್ ಪೌಡರ್ ಬೇರೆ. ಇದು ಆರ್ಗ್ಯಾನಿಕ್ ಕಕಾವ್ ಪೌಡರ್ ತಗೊಂಡಿದ್ದಾರೆ ಅವರು, ಅದನ್ನೇ ತಗೊಳ್ಳಿ, ಅದು ಸ್ವಲ್ಪ ಬೆಟರ್ ವರ್ಷನ್ ಅಂತ ನಾನು ಹೇಳೋದು. ಆಮೇಲೆ ಇದು ಬೀಜನ ಹಸಿದ್ ತಗೊಂಡಿರೋದಾ ಏನು?
ಇಲ್ಲ, ಇದು ಬೇಯಿಸಿ ಸಿಪ್ಪೆ ಬಿಡಿಸಿ ಇಟ್ಟಿರೋವಂಥದ್ದು.
ಹ್ಮ್ ಓಕೆ, ಅವರು ಅದನ್ನ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಇದನ್ನ ಏನ್ ಮಾಡೋದು ಇವಾಗ?
ಇದನ್ನು ಸ್ವಲ್ಪ ಎಲ್ಲ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡೋ ಅಂಥದ್ದಷ್ಟೆ.
ಹ್ಮ್ ಅಷ್ಟೇ. ಸೊ ಮಾಡೋಣ.
ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ.
ಹೌದಾ?
ಹಾಂ,
ಓಕೆ, ನಾನು ಟೇಸ್ಟ್ ಮಾಡ್ತೀನಿ ಇವಾಗ ಹೆಂಗಿರುತ್ತೆ ಅಂತ ನೋಡೋಣಂತೆ. ಸೊ ಮಾಡೋಣ ಅಲ್ವಾ?
ಖಂಡಿತ.
ಹ್ಮ್
ಇದನ್ನು ಹಲಸಿನ ಹಣ್ಣಿನ ಬೀಜ ನಾನು ಸ್ವಲ್ಪ ಚಿಕ್ಕ ಚಿಕ್ಕ ತುಂಡಾಗಿ ಮಾಡಿಕೊಂಡು ಹಾಕ್ತಾಯಿದ್ದೀನಿ. ಅದು ನುಣ್ಣಗೆ ರುಬ್ಬಬೇಕಲ್ವ, ಅದಕ್ಕೋಸ್ಕರ.
ಸೊ ಫಸ್ಟಿಗೆ ಒಂದು ಇದನ್ನ ರುಬ್ಕೊಂಬಿಡೋಣ, ಆಮೇಲೆ ಒಂದೊಂದೇ ಪದಾರ್ಥನ ಆ್ಯಡ್ ಮಾಡ್ಕೊಳ್ತಾ ಹೋಗೋಣ.
ಹೌದು ಹೌದು
ಓಕೆ, ಫಸ್ಟಿಗೆ ರುಬ್ಕೊಂಬಿಡೋಣ. ಇದು ಬೇಗ ನುಣ್ಣಗಾದ್ರೆ ಅದು ಮಿಕ್ಸ್ ಆಗುತ್ತೆ ಕ್ಲೀನಾಗಿ, ಇಲ್ಲಾಂದ್ರೆ ಹಂಗಂಗೆ ಉಳ್ಕೊಂಡ್ಬಿಡುತ್ತಲ್ವಾ, ಹಾಗಾಗಿ.
ಹೌದು.
ಹ್ಞೂ ಸೊ ಇದನ್ನ ಒಂಚೂರು ಕಟ್ ಮಾಡಿಬಿಟ್ಟು ಹಾಗೆ ಹಾಕ್ಕೊಳ್ತಾ ಇದ್ದೀರಾ ಅಲ್ವಾ?
ಇದಕ್ಕೆ ಹೌದೌದು.
ಹ್ಞೂ
ಮತ್ತು ಅದಕ್ಕೆ ದ್ರಾಕ್ಷಿ ಕೂಡ ಹಾಕ್ತಾಯಿದ್ದೀನಿ, ಒಣ ದ್ರಾಕ್ಷಿ.
ಮತ್ತೊಂದ್ಸತಿ ನಾವು ಮಿಕ್ಸಿ ಮಾಡ್ಕೊಂಬಿಡೋಣ ಅಲ್ವಾ ಇವೆರಡು ಹಾಕ್ಕೊಂಡ್ಮೇಲೆ?
ಹಾಂ,
ಓಕೆ,
ಇವಾಗ ನಾವು ಕಡಲೆ ಬೀಜದ ಬೆಣ್ಣೆ ಅಂತ ಏನು ಹೇಳಿದೆ ಅದನ್ನು ಹಾಕ್ಕೋತಾ ಇದ್ದೀನಿ. ಸುತ್ತಲೂ ಎಲ್ಲ ಸ್ವಲ್ಪ ಕೈಯಾಡಿಸ್ಬಿಟ್ಟು ಮತ್ತೆ ಇನ್ನೊಂದು ಸರಿ ನಾವು ಮಿಕ್ಸಿ ಆನ್ ಮಾಡೋಣ.
ಮಾಡೋಣ. ಹ್ಞೂ
ಇದಕ್ಕೆ ನಾನಿವಾಗ ಕೊಕೋ ಪೌಡರ್ ಹಾಕ್ತಾ ಇದ್ದೀನಿ.
ಇದು ಸ್ವಲ್ಪ ನಿಮಗೆ ಐಸ್ ಕ್ರೀಮ್ ಥರ ಟೆಕ್ಸ್ಚರ್ ಬರಬೇಕಂದ್ರೆ ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಅಥವಾ ನೀವು ಯಾವುದೇ ಪ್ಲ್ಯಾಂಟ್ ಬೇಸ್ಡ್ ಮಿಲ್ಕ್ ಇದ್ರೂ ಕೂಡ ಹಾಕ್ಬೋದು. ತೆಂಗಿನ ಹಾಲು ಅಥವಾ ಬಾದಾಮಿ ಹಾಲು ಅಥವಾ ಗೋಡಂಬಿ ಹಾಲು ಯಾವ್ದು ಬೇಕಾದ್ರೂ ಹಾಕ್ಬೋದು, ಅಥವಾ ಪ್ಲೇನ್ ವಾಟರ್.
ಹ್ಞೂ ಹ್ಞೂ ಹ್ಞೂ
ಸೊ ಬೆಣ್ಣೆ ಪೀನಟ್ ಬಟರ್ ಜಾಸ್ತಿ ಹಾಕಿರೋದ್ರಿಂದ ನೀರು ಹಾಕಿದ್ರೂ ನಿಮಗೆ ಆ ಟೆಕ್ಸ್ಚರ್ ಬರುತ್ತೆ.
ಓಕೆ.
ಇವಾಗ ನೀವು ನೋಡ್ಬೋದು ಐಸ್ ಕ್ರೀಮ್ ಕನ್ಸಿಸ್ಟೆನ್ಸಿಗೆ ಬಂದಿದೆ. ಇದನ್ನು ನಾವು ಒಂದು ಕಪ್ಪಿಗೆ ಟ್ರಾನ್ಸ್ಫರ್ ಮಾಡಿಬಿಟ್ಟು ಇದನ್ನು ಒಂದು ಮೂರರಿಂದ ಐದು ಗಂಟೆ ಕಾಲ ನಾವು ಇದನ್ನು ಫ್ರೀಸ್ ಮಾಡೋಣ.
ಹ್ಞೂ ಓಕೆ. ಸೊ ನೀರು ಅವರಿಗೆ ಎಷ್ಟು ಬೇಕಷ್ಟು ಸ್ವಲ್ಪ ಬೇಕು ಅಂದರೆ ನೀವು ಹಾಕ್ಕೊಳ್ಳಿ, ಅದಕ್ಕೆ ಜಾಸ್ತಿ ಬೇಕು ಅನಿಸಿದರೆ ನೋಡಿ ನಿಮಗೆ ಕನ್ಸಿಸ್ಟೆನ್ಸಿ, ಐಸ್ ಕ್ರೀಮ್ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅಂತ. ಇವರು ಇವ್ರ ಫ್ರಿಜ್ಜಲ್ಲಿ ಏನಂತಂದರೆ ನೀರು ಜಾಸ್ತಿ ಹಾಕ್ಬಿಟ್ರೆ ಒಂದು ಸ್ವಲ್ಪ ಅದು ಕ್ರಿಸ್ಟಲ್ ಥರ ಆಗೋಗ್ಬಿಡುತ್ತೆ ಅಂತ ಅಲ್ವಾ ಐಸ್ ಕ್ರೀಮು. ಸ್ವಲ್ಪ ನೀರು ಕಡಿಮೆನೇ ಹಾಕ್ತಾರೆ ಇವರು, ಸೊ that ಅದು ಐಸ್ ಕ್ರೀಮ್ ಟೆಕ್ಸ್ಚರ್ ಆಮೇಲೆ ಫ್ರೀಝರಿಂದ ತೆಗ್ದಾಗ ಚೆನ್ನಾಗಿರುತ್ತೆ ಅಂತ. ಓಕೆ, ಇದನ್ನು ಒಂದು ಕಂಟೈನರಿಗೆ ಹಾಕ್ಕೊಂಡು ಫ್ರೀಝರ್ ಮಾಡೋಣ. ಸೊ ಫ್ರೀಜ್ ಆದಮೇಲೆ ಇವ್ರು ಆಲ್ರೆಡಿ ರೆಡಿ ಇಟ್ಟಿದ್ದಾರೆ, ಹೆಂಗಿರುತ್ತೆ ಅಂತ ನೋಡೋಕ್ಕೆ ಮುಂಚೆನೇ ರೆಡಿ ಮಾಡಿ ಇಟ್ಬಿಟ್ಟಿದ್ದಾರೆ ಐಸ್ ಕ್ರೀಮು. ಸೊ ಅದನ್ನು ಟೇಸ್ಟ್ ನೋಡೋಣ ಹೇಗಿರುತ್ತೆ ಅಂತ. ಸೇಮ್ ಮಾಡಿರೋದು ಇಟ್ಟಿದ್ದಾರೆ, ಆಲ್ರೆಡಿ ಫ್ರೀಝರಲ್ಲಿ ಇಟ್ಟಿದ್ದಾರೆ, ಅದನ್ನು ತೆಗೆದು ನೋಡೋಣ ಅಂತ ಇವಾಗ ಅಲ್ವಾ.
ಸಪ್ನಾ, ಇವಾಗ ಐಸ್ ಕ್ರೀಮ್ ರೆಡಿಯಾಗಿದೆ, ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ.
ವಾವ್, ಓಕೆ, ಚೆನ್ನಾಗಿದೆ, ನೋಡಲಿಕ್ಕೂ ಚೆನ್ನಾಗಿದೆ, ಡೆಕೋರೇಷನು ಚೆನ್ನಾಗಿ ಮಾಡಿದ್ದೀರಾ ನೀವು, ಫ್ಲವರ್ ಪೆಟಲ್ಸ್ ಎಲ್ಲ ಹಾಕ್ಬಿಟ್ಟಿದ್ದೀರಾ ನೋಡಿ, ಈ ಥರ ಇದೆ. ಓಕೆ, ಟೇಸ್ಟ್ ಮಾಡಿ ನೋಡೋಣ. ಚೆನ್ನಾಗಿದೆ. ನನಗೆ ಜಾಕ್ ಫ್ರೂಟ್ ಅಂತ ಗೊತ್ತಾನೇ ಆಗ್ತಾ ಇಲ್ಲ, ಟೇಸ್ಟ್ ಚೆನ್ನಾಗಿದೆ.
ಹೌದು,
ಸೊ ಡಿಫ್ರೆಂಟ್ ಡಿಫ್ರೆಂಟ್ ಟಚ್ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿದೆ ಟೇಸ್ಟು. ನೀವು ಮಾಡಿ ನೋಡ್ಬೋದು ರೀ, ಒಂಥರ ಐಸ್ ಕ್ರೀಮ್ ಡಿಫ್ರೆಂಟ್ ಲೆವೆಲಲ್ಲಿ ಅಂತಲೇ ಹೇಳ್ಬೋದು. ಚೆನ್ನಾಗಂತೂ ಇದೆ. ಸ್ವೀಟು ನನಗೆ ಸರಿ ಇದೆ, ನಿಮಗೆ ಬೇಕು ಅನ್ಸಿದ್ರೆ ಸ್ವೀಟ್ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು, ಡೇಟ್ಸ್ ಇನ್ನೊಂದು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೊಳ್ಳಿ. ನನಗೆ ಸ್ವೀಟ್ ಸರಿ ಇದೆ, ಚೆನ್ನಾಗಿದೆ.
ಮಕ್ಕಳು ತುಂಬ ಇಷ್ಟಪಡ್ತಾರೆ. ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಇರೋರಿಗೂ ತುಂಬ ಒಳ್ಳೇದಿದು. So guilt free, healthy.
So yeah healthy. ಆಮೇಲೆ ನಿಮ್ಮ ಅದೇ ನಾನು ನಿಮ್ಮ ಮಕ್ಕಳಿಗೆ ಪ್ಲೀಸ್ ಮಾಡೋದೇ ಇರೋದು ನೋಡಿ. ಅವ್ರು ಹೊರಗಡೆ ತಿನ್ನಬೇಕು ತಿನ್ನಬೇಕು ಅಂತಾರೆ, ಹೊರಗಡೆಗೆ ಏನು ಹೋಗೋದು, ನಾವೇ ಮಾಡ್ಬೋದು ಐಸ್ ಕ್ರೀಮ್. ಒಂದು ಕಾನ್ಸೆಪ್ಟ್ ಗೊತ್ತಾಗೋಗ್ಬಿಟ್ರೆ ಅಷ್ಟೇ ಆಯಿತು ನೋಡಿ. ಇವರೆಲ್ಲ ಹೇಳ್ಕೊಡ್ತಾ ಇದ್ದಾರಲ್ವ, ಒಳ್ಳೊಳ್ಳೆ ರೆಸಿಪೀಸ್ ಎಲ್ಲ ನೋಡ್ತಾ ಇದ್ದೀರಾ, ನೀವೇ ಮನೇಲಿ ಮಾಡಿಬಿಡಿ. ಅಂದರೆ ತುಂಬ ಟೈಮು ಕನ್ಸ್ಯೂಮ್ ಏನಿಲ್ಲ, ಈಸಿ ಈಸಿ ಮೆಥಡೇ ನಾವು ಹೇಳ್ಕೊಡ್ತಾ ಇರೋದು, ಸೊ that ನೀವು ಆರಾಮಾಗಿ ಮನೇಲಿ ಮಾಡ್ಬೋದು ಅಂತ. ಸೊ ಇದು ತುಂಬ ಚೆನ್ನಾಗಿದೆ. Thank you so much. ನೋಡಿ ಎಷ್ಟು ಈಸಿಯಾಗಿ ಒಂದು ಸ್ವಲ್ಪ ಸ್ವಲ್ಪ ಇಂಗ್ರೀಡಿಯೆಂಟಲ್ಲೇ ಮಾಡಿ ಕೊಟ್ಬಿಟ್ರು, ಏನು ಪ್ರಿಸರ್ವೇಟಿವ್ಸ್ ಇಲ್ಲ, ಏನೂ ಇಲ್ಲ. ಮಾಡಿ ತಿನ್ನಿ, ಆರೋಗ್ಯಕರವಾಗಿ ಮಾ ಇರೋದನ್ನ ಮಾಡಿ ತಿನ್ನಿ, ಆರೋಗ್ಯವಾಗಿರಿ. So thank you so much. ನೀವು ಇದು ಹೇಳ್ಕೊಟ್ ಇದಕ್ಕೆ ಸೊ ನಾನೇ thanks ಹೇಳಬೇಕು ನಿಮಗೆ, ವೀಕ್ಷಕರಿಗೂ ಕೂಡ, ಅವರಿಗೂ ಇದನ್ನ ರೆಸಿಪಿನ ಹೇಳ್ಕೊಟ್ಟಿದ್ದಕ್ಕೆ ತುಂಬ thanks.
Thank you, thank you Swapna for the ಆಪರ್ಚುನಿಟಿ.
ನನಗೆ ಇದೊಂದು ಸೀಕ್ರೆಟ್ನ ಹೇಳ್ಕೊಟ್ಟಿದ್ದಕ್ಕೆ thank you.
ಖಂಡಿತ. ಸರ್ವೇ ಜನ ಸುಖಿನೋ ಭವಂತು. ಆ್ಯಕ್ಚುಲಿ ಇದು ನಂದಲ್ಲ ರೆಸಿಪಿ, ನನ್ನ ಫ್ರೆಂಡದು.
ಹ್ಞೂ ಓಕೆ,
ಸೊ ಖಂಡಿತ ನಿಮ್ಮನ್ನು ನಿಮ್ಗೆ ಅವ್ರನ್ನ ಮೀಟ್ ಮಾಡಿಸ್ತೀನಿ. ಸೊ ನಿಮ್ಮ ನಿಮ್ಮ ಪ್ರೇಕ್ಷಕರಿಗೆ ಒಳ್ಳೊಳ್ಳೆ ರೆಸಿಪಿ, ಹೆಲ್ತಿಯಾಗಿರುವಂಥ ರೆಸಿಪಿ ಖಂಡಿತ ಕೊಡ್ತಾರೆ.
ಹಾಂ, ಭೇಟಿ ಮಾಡಿಸ್ಬೇಕು ನೀವು ಹಂಗಂದ್ರೆ. ಅವರು ಕೂಡ ಕೊಡ್ತಾರೆ. ಹ್ಮ್ ಸೊ ನನಗೆ ಒಬ್ರೊಬ್ಬರೇ ಒಬ್ರೊಬ್ಬರೇ ಸಿಗ್ತಾ ಇದ್ದಾರೆ, ಒಳ್ಳೊಳ್ಳೆ ರೆಸಿಪೀಸ್ಗಳು ಸಿಗ್ತಾ ಇದೆ ನನಗೆ. ನಾನು ಅದನ್ನು ಖಂಡಿತವಾಗಿ ನಿಮಗೆ ತಲುಪಿಸ್ತೀನಿ. ಸೊ ಸಿಗೋಣಂತೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ನಮಸ್ತೆ. ನಮಸ್ತೆ ನಿಮಗೂ ಕೂಡ.